ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ನಾನು ಮನ್ಸು ಮಾಡಿದ್ರೆ ಈ ಕೆಲಸ ಎರಡೇ ನಿಮಿಷ. ಅಯ್ಯೋ, ನಾನೆಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಹೇಳಿದರೆ ಅದನ್ನೇ ಒಂದು ಸಿನಿಮಾ ಮಾಡಬಹುದು. ಇಂಥವೆಲ್ಲ ನಾನು ಎಷ್ಟೋ ನೋಡ್ಬಿಟ್ಟಿದ್ದೀನಿ. ಹೀಗೆ ಪದೇ ಪದೇ ನಾನು ನಾನು ಅಂತ ಹೇಳ್ಕೊಳ್ಳೋ ಜನ ನಮ್ಮ ನಿಮ್ಮ ಮಧ್ಯೆನೂ ಇರಬಹುದು. ತಾವು ಅತಿ ಬುದ್ಧಿವಂತರು, ಬೇರೆಯವ್ರಿಗಿಂತ ಬಹಳ ಭಿನ್ನ, ನಾನೇ ಬೇರೆ, ನನ್ನ ಟ್ಯಾಲೆಂಟೇ ಬೇರೆ ಅಂತ ಆಗಾಗ ಅವಕಾಶ ಸಿಕ್ಕಾಗಲೆಲ್ಲ ಪ್ರೂವ್ ಮಾಡ್ತಾನೇ ಇರ್ತಾರೆ. ಇಂಥವ್ರನ್ನ self centered ಅಂದರೆ ಸ್ವಯಂ ಕೇಂದ್ರಿತ ವ್ಯಕ್ತಿತ್ವ ಇರೋರು ಅಂತಾರೆ. ಇಂಥವರಿಗೆ ಇಡೀ ಸಮಾಜ ನನ್ನನ್ನು ಗುರುತಿಸ್ಬೇಕು, ನನ್ನನ್ನು ಹೊಗಳಬೇಕು ಅಂತ ಆಸೆ ಇರುತ್ತೆ. ಯಾರಾದರೂ ತನ್ನ ಕಡೆ ಗಮನ ಕೊಡಲಿಲ್ಲ ಅಂತಂದರೆ ತಕ್ಷಣ ಚಡಪಡಿಕೆ ಶುರು ಆಗುತ್ತೆ. ಸಣ್ಣದಾಗಿ ಗೊಣಕೊಳ್ಳೋಕೆ ಶುರು ಮಾಡ್ತಾರೆ. ಎಲ್ಲ ವಿಷಯದಲ್ಲೂ ತನಗೇ ಪ್ರಾಮುಖ್ಯತೆ ಸಿಗಬೇಕು ಅನ್ನೋ ಹಪಹಪೀಲಿ ಎಲ್ಲರಿಗೂ ಉಚಿತವಾಗಿ ಸಲಹೆ ಕೊಡೋದಕ್ಕೆ ಯಾವಾಗಲೂ ಮುಂದಿರ್ತಾರೆ. ಇನ್ನು ಅವರೇ ಬಂದು ನನ್ನನ್ನು ಮಾತಾಡಿಸ್ಲಿ, ಅವರೇ ಎಲ್ಲ ಅರ್ಥ ಮಾಡಿಕೊಳ್ಳಿ, ಅವರೇ ಕೇಳಲಿ ಅಂತ ಬೇರೆಯವರಿಂದ ನಿರೀಕ್ಷೆ ಜಾಸ್ತಿ ಇರುತ್ತೆ. ತಾವು ಬಹಳ ಪರ್ಫೆಕ್ಟ್ ಅಂದ್ಕೊಳ್ಳೋದ್ರ ಜೊತೆಗೆ ಯಾರನ್ನೂ ಒಪ್ಕೊಳ್ಳೋದಿಲ್ಲ. self centered ಇರೋರು ತಾವು ಯಾರನ್ನು ಕೇರ್ ಮಾಡಲ್ಲ ಅಂತ ಹೊರಗೆ ಹೇಳ್ಕೊಂಡ್ರು ಒಳಗೊಳಗೆ ಎಲ್ಲರ ಗಮನ ಸೆಳೆಯೋ ಪ್ರಯತ್ನ ಅವರದ್ದಾಗಿರುತ್ತೆ. ಯಾವುದೇ ವಸ್ತು ವಿಷಯದ ಆಯ್ಕೆಯಲ್ಲಿ ಮೊದಲು ತನಗೆ ಚೆನ್ನಾಗಿದೆ ಅನ್ಸಿದ್ದನ್ನು ತಮಗೋಸ್ಕರ ಎತ್ತಿಟ್ಕೊಂಡ್ಬಿಡ್ತಾರೆ. ಇಂತಹ ವ್ಯಕ್ತಿತ್ವ ಇರೋರು ನಿಮ್ಮ ಸಹೋದ್ಯೋಗಿಗಳು, ಸ್ನೇಹಿತರು, ಕುಟುಂಬದ ಸದಸ್ಯರಲ್ಲಿ ಯಾರಾದರೂ ಒಬ್ಬರು ಇದ್ದೇ ಇರಬಹುದು. ಇಂತಹ ವ್ಯಕ್ತಿತ್ವ ಇರೋರು ನಿಮ್ಮ ಜೊತೆ ಇದ್ದರೆ ಇವರ ಈಗೋಗೆ ಹರ್ಟ್ ಆದರೆ ಕ್ಷಣ ಮಾತ್ರದಲ್ಲೇ ಕೆಂಡಾಮಂಡಲಾಗ್ಬಿಡ್ತಾರೆ. ಬಹಳ ಬೇಗ ಸಿಟ್ಟು, ಬಹಳ ಬೇಗ ಜಗಳ ಆಡೋ ಇವರು ಹೊಂದಾಣಿಕೆ ಮಾಡ್ಕೊಳ್ಳೋದ್ರಲ್ಲಿ ಕಷ್ಟಪಡ್ತಿರ್ತಾರೆ. ರಾಜಿಯಾಗೋ ಮಾತೇ ಇರೋಲ್ಲ. ಬೆರಳೆಣಿಕೆಯಷ್ಟು ಜನ ಮಾತ್ರ ಇವರಿಗೆ ಹತ್ತಿರದವರು. ಹೆಚ್ಚು ವಾಗ್ವಾದಕ್ಕೆ ಇಳಿದೆ ಅವರನ್ನೇ ಮಾತಾಡೋದಕ್ಕೆ ಬಿಟ್ಟು ಅವರ ಸ್ಟೇಟ್ಮೆಂಟ್ಗಳನ್ನು ಹೆಚ್ಚು ಪರ್ಸ್ನಲ್ ಆಗಿ ತಗೊಳ್ಳದೆ ಇರೋದ್ರಲ್ಲೇ ಜಾಣ್ತನ ಇದೆ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.